ಹಲೋ ವಿವರ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ Sahanashashicreativity channel. ನಾನು ನಿಮ್ಮ ಪ್ರೀತಿಯ ಸಹನಾ. ಸಾರಿ ಫ್ರೆಂಡ್ಸ್, ತುಂಬ 3 ಡೇಸ್ 4 ಡೇಸ್ ಆಗೋಯ್ತು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ತುಂಬಾ ಕೆಲಸ ಇತ್ತು. ಸೊ ಹಾಗಾಗಿ ನನಗೆ ಸರಿಯಾಗಿ ವೀಡಿಯೋಸ್ ಕೂಡ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ಇದನ್ನು ಹಾಕ್ತಾಯಿದ್ದೀನಿ. ಸೊ ನಾನು ಇದು ಬಂದುಬಿಟ್ಟು ವಿಡಿಯೋ Dietday-9 ಆಗಿರುತ್ತೆ. ಸೊ ಟ್ಯೂಸ್ಡೇ ಮಿನಿ ವ್ಲಾಗ್ ಕೂಡ. ಸೊ ನಾನಿವತ್ತು ಮಾರ್ನಿಂಗು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಚಿಯಾ ಸೀಡ್ಸ್ ಇದೆಯಲ್ವ, ಸೊ ಅದನ್ನು ತಗೊಂಡಿದ್ದೀನಿ. ಸೊ ಈ ಚಿಯಾ ಸೀಡ್ಸ್ನ ನಾನು ಹಿಂದಿನ ದಿನ ರಾತ್ರಿನಲ್ಲೇ ಇದನ್ನು ನೆನೆ ಹಾಕಿದ್ದೆ 2 ಸ್ಪೂನಷ್ಟು. ಸೊ ನನಗಿಷ್ಟ ಇದು, ಅದಕ್ಕೋಸ್ಕರ ರಾತ್ರಿ ಇಡೀ ನೆನೆ ಹಾಕಿಬಿಟ್ಟು ಈಗ ಮಾರ್ನಿಂಗಲ್ಲಿ ನಾನು ಟ್ಯೂಸ್ಡೇ ಮಾರ್ನಿಂಗಲ್ಲಿ ಚಿಯಾ ಸೀಡ್ಸ್ನ ಒಂದು ಲೋಟ ಬಿಸಿ ನೀರಿಗೆ ಇದನ್ನು 2 ಸ್ಪೂನಷ್ಟು ನೆನೆಸಿದೆ ಅಲ್ವಾ, ಸೊ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಚಿಯಾ ಸೀಡ್ಸಿಂದ ಏನು ಯೂಸ್ ಅಂತ ಹೇಳಿದ್ರೆ ನಮ್ಮ ಡಯಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ, ಒಮೆಗಾ 3 ಕಂಟೆಂಟ್ ಇರೋದ್ರಿಂದ ನಮಗೆ ಕೊಬ್ಬಿನ ಆಮ್ಲ ನಮ್ಮ ದೇಹಕ್ಕೆ ಸಿಗುತ್ತೆ. ಸೊ ಇದನ್ನು ಖಾಲಿ ಹೊಟ್ಟೆಯಲ್ಲಿ ತಗೊಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಹೊಟ್ಟೆ ತುಂಬಿದೆ ಅನ್ನೋಷ್ಟು ಫೀಲ್ ಆಗುತ್ತೆ. ತುಂಬ ಹೊತ್ತು ಹೊಟ್ಟೆ ಹಸಿಯೋದಿಲ್ಲ. ಸೊ ಅನ್ನೋ ಆ ಥರ ಭಾವನೆ ಬರುತ್ತೆ. ಸೊ ಇದು ನಮಗೆ ಬೇರೇನು ತಿನ್ನಬೇಕು ಅಂತ ಹೇಳಿ ಅನಿಸೋಲ್ಲ. ಸೊ ಇದು ಯಾವ ಥರ ಎಲ್ಪ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆನಲ್ಲಿ ನೀರಿರುತ್ತಲ್ವ, ಆ ನೀರಿನ ಅಂಶನ ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ನಮಗೆ ಡೈಜೆಷನ್ಗೆ ನಿಧಾನಕ್ಕೆ ಡೈಜೆಷನ್ ಆಗೋದ್ರಿಂದ ನಮಗೆ ಹಸಿವು ಅನ್ನೋದು ಕಾಣೋದಿಲ್ಲ. ಸೊ ಹಾಗಾಗಿ ಮಾರ್ನಿಂಗು ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ, ಸೊ ಅವರು ಇದನ್ನು ತಗೊಳ್ಳೋದು ಒಳ್ಳೆಯದು. ನಾನಿವತ್ತು ಅದನ್ನೇ ತಗೊಂಡೆ. ಮತ್ತು ಬಂದುಬಿಟ್ಟು ಮಾರ್ನಿಂಗು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ನಾನಿವತ್ತು smoothie ಮಾಡ್ಕೊಳ್ತಾ ಇದ್ದೀನಿ ಓಟ್ಸಿಂದು. ಸೊ 2 ಸ್ಪೂನಷ್ಟು ಓಟ್ಸ್ನ ತಗೊಂಡು, ನಾನು ಸಫೋಲಾ ಓಟ್ಸ್ ಅದನ್ನೇ ಯೂಸ್ ಮಾಡ್ತಿರೋದು. ಸೊ ಇದರಲ್ಲಿ ವೆರೈಟೀಸ್ ಇದೆ. ಸೊ ನೀವು ಅದನ್ನು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಸಫೋಲಾ ಓಟ್ಸ್ ತೊಗೊಂಡಿದ್ದೀನಿ. ಮತ್ತು ಇದನ್ನು 2 ಸ್ಪೂನಷ್ಟು ಒಂದು ಬಟ್ಲಿಗೆ ಹಾಕಿಬಿಟ್ಟು ಅದನ್ನು 15 ನಿಮಿಷ 15 ಮಿನಿಟ್ಸು ಅದನ್ನು ನೆನೆ ಹಾಕಿ ಇಡಬೇಕು. ಸೊ ಓಟ್ಸ್ನ ನೀವು ಯಾರು ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ಇದ್ದೀರಾ, ಸೊ ಅವರು ಓಟ್ಸ್ನ ತಗೋಬೇಕಾದ್ರೆ ಫ್ರೆಂಡ್ಸ್ ಹಿಂದಿನ ದಿನ ರಾತ್ರಿನಲ್ಲೇ ನೆನೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಅರ್ಧ ಗಂಟೆ ಕಾಲು ಗಂಟೆ ನೀರಲ್ಲಿ ನೆನೆ ಹಾಕಿ, ಇಲ್ಲ ಹಾಲಲ್ಲಿ ನೀರಲ್ಲಾದರೂ ಆಯಿತು ಅದನ್ನು ನೆನೆ ಹಾಕಿ ಇಟ್ಕೊಳ್ಬೋದು. ಸೊ ಆ ಥರ ಮಾಡಿಕೊಂಡು ತಗೊಳ್ಳಿ. ಇದರಲ್ಲಿ ಫೈಬರ್ ಇರೋದ್ರಿಂದ, ಫ್ಯಾಟ್ಸ್ ಇರೋದ್ರಿಂದ ಸೊ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೆ ಯೂಸ್ ಆಗುತ್ತೆ. ಅದನ್ನು ಡೈರೆಕ್ಟಾಗಿ ಹಾಗೆ ತೊಗೊಳ್ಬೇಡಿ. ಹಾಗೆ ನಾನು ಇನ್ನೊಂದು ಬಟ್ಲಲ್ಲಿ ಚಿಯಾ ಸೀಡ್ಸ್ ಇರುತ್ತಲ್ವ, ಸೊ ಅದನ್ನು 2 ಸ್ಪೂನಷ್ಟು ಚಿಕ್ಕದಾಗಿರೋದು ನಾನು ಸ್ಪೂನಲ್ಲಿ ಹಾಕಿದೆ ಅಲ್ವಾ, ಸೊ ಅದರಲ್ಲಿ 2 ಸ್ಪೂನಷ್ಟು ತಗೊಂಡು ಅದನ್ನು ಕೂಡ ನೀರಲ್ಲಿ ಹಾಕಿ 2 ಸ್ಪೂನ್ ನೀರು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಅದನ್ನು ನೆನೆ ಹಾಕಿ ಬಿಟ್ಟಿದ್ದೀನಿ. ಸೊ ಈಗ ಒಂದು ಜಾರಿಗೆ ಒಂದು ಆ್ಯಪಲಲ್ಲಿ ಹಾಫ್ ಆ್ಯಪಲ್ ಮಾತ್ರ ನಾನು ತಗೊಂಡಿರೋದು, ಅರ್ಧ ಆ್ಯಪಲ್ನ. ಇದನ್ನು ನೀವು ಸಿಪ್ಪೆ ತೆಗೆದು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ಕೂಡ ಯೂಸ್ ಮಾಡ್ಬೋದು, ಆ್ಯಸ್ your wish, ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ. ಈಗ ಓಟ್ಸಿಂದು ನನಗೆ 15 ಮಿನಿಟ್ಸ್ ಆಗೋಗಿತ್ತು ಆಲ್ರೆಡಿ ನೆನೆ ಹಾಕಿ. ಅದು ನೀರನ್ನು ಸೋದಿಸ್ಕೊಂಡ್ಬಿಟ್ಟು ಆ ಮಿಕ್ಸಿ ಜಾರೊಳಗಡೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಾಲನ್ನ ತಗೊಂಡಿದ್ದೀನಿ. ಇದಕ್ಕೆ ಜಾರ್ಗೆ ಹಾಕ್ಕೊಳ್ಬೇಕಾದ್ರೆ ನೀವು smoothie ನ ಮಾಡ್ಕೊಳ್ಬೇಕಾದ್ರೆ ಆ ಹಾಲನ್ನ ಕಾಯಿಸ್ಬಿಟ್ಟು ಆರಿಸಿ ತಗೊಳ್ಳಿ. ಈ ಥರನೇ ನಾನು ಮಾಡಿಕೊಂಡು ತೊಗೊಂಡಿರೋದು. ಅದನ್ನು ಆರಿಸ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಆರಿಸ್ಕೊಂಡು ತೊಗೊಂಡಿದ್ದೀನಿ ನಾನು. ಅದನ್ನು ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸೊ ಈಗ ಅದನ್ನು ಒಂದು ಲೋಟಕ್ಕೆ, ಒಂದು ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಮತ್ತು ಅದರಲ್ಲಿ ಉಳ್ಕೊಂಡಿರುತ್ತಲ್ವ, ಅದಕ್ಕೂ ಕೂಡ ನೀರನ್ನ ಆ್ಯಡಪ್ ಮಾಡಿ, ಸ್ವಲ್ಪ ನೀರು, ಜಾಸ್ತಿ ಏನಿಲ್ಲ. ನಾನು ಇದಕ್ಕೆ ಯಾವ ಶುಗರ್ ಕೂಡ ಏನೂ ಆ್ಯಡ್ ಮಾಡಿಲ್ಲ. ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೇ ಹಾಕ್ಕೊಂಡ್ಬಿಡಿ ಗ್ಲಾಸ್ಗೆ. ಸೊ ನಾನಿಲ್ಲಿ ಸೂರ್ಯಕಾಂತಿ ಬೀಜ ತೊಗೊಂಡಿದ್ದೀನಿ, ಸನ್ಫ್ಲವರ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸ್ ಎರಡು ತೊಗೊಂಡಿದ್ದೀನಿ. ಅದನ್ನು ಅರ್ಧ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಸೊ ಇದು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೋದಾಗಿತ್ತು ರುಬ್ಕೊಳ್ಳೋದಕ್ಕೆ, ಬಟ್ ತಿನ್ನಬೇಕಾದ್ರೆ smoothie ನ ತಿನ್ನಬೇಕಾದ್ರೆ ಬಾಯಲ್ಲಿ ಸಿಗುತ್ತಲ್ವ, ಚೆನ್ನಾಗಿರುತ್ತೆ ಅನ್ನೋದಕ್ಕೆ ನಾನು ಈ ಥರ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ಮತ್ತು ಒಂದು 4-5 ದ್ರಾಕ್ಷಿ, ಒಣ ದ್ರಾಕ್ಷಿ ಇದೆಯಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚಿಯಾ ಸೀಡ್ಸ್ನ ಕೂಡ ನಾವು ನೆನೆ ಹಾಕಿದ್ವಿ ಅಲ್ವಾ, ಸೊ ಅದನ್ನು ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಹಾಕ್ಕೊಂಡ್ರೆ ನಮಗೆ smoothie ರೆಡಿ ಆಗೋಯ್ತು. ಬೇಗ ಆಗುತ್ತೆ, ಕ್ವಿಕ್ಕಾಗಿ. ಒಂದು 2 ಮಿನಿಟ್ಸಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದರೆ ಬೇಗ ಮಾಡ್ಕೊಳ್ಬೋದು ಮಾರ್ನಿಂಗಲ್ಲಿ. ಈಗ Diet ಮಾಡೋರಿಗೆ ಮಾರ್ನಿಂಗ್ ಬೇರೆ ಎಲ್ಲರಿಗೂ ತಿಂಡಿ ಮಾಡಬೇಕಿರುತ್ತೆ, ಸೊ ನಿಮಗೂ ತಿಂಡಿ ಮಾಡ್ಕೋಬೇಕಾಗುತ್ತೆ ಟೈಮಿಂಗ್ಸ್ ಮೇಂಟೈನ್ ಮಾಡ್ತಿರೋದ್ರಿಂದ. ಆಗ ನೀವು ಈ ಥರ ಮಾಡಿಕೊಂಡ್ರೆ ಬೆಟರ್. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ನಾನು ಯಾವ ಶುಗರ್ ಕೂಡ ಆ್ಯಡ್ ಮಾಡ್ತಾಯಿಲ್ಲ, ಏಕೆಂದರೆ ದ್ರಾಕ್ಷಿನಲ್ಲೂ ಕೂಡ ಸ್ವೀಟ್ ಇರುತ್ತೆ, ಹಾಗೆ ಆ್ಯಪಲ್ಗಳಲ್ಲೂ ಕೂಡ ಸ್ವೀಟ್ ಇರುತ್ತಲ್ವ, ಸೊ ಹಾಗಾಗಿ ಅದೇ ಹಾಕೋಗ್ಬಿಡುತ್ತೆ. Diet ವೆಯ್ಟ್ ಲಾಸ್ ಮಾಡ್ತಿರೋದ್ರಿಂದ ಇದಕ್ಕೆ ಶುಗರ್ ಆ್ಯಡ್ ಮಾಡ್ದಲೇ ತಗೊಳ್ಳೋದು ಒಳ್ಳೆಯದು. ಬಟ್ ಯಾರು ವೆಯ್ಟ್ ಲಾಸ್ ಮಾಡ್ತಿಲ್ಲ ಅವರು ಸ್ವಲ್ಪ ಶುಗರ್ನ ಆ್ಯಡ್ ಮಾಡಿಕೊಂಡ್ರೆ, ಇಲ್ಲ ಜೇನುತುಪ್ಪನ ಆ್ಯಡ್ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸ್ ಹಾಕಿದ್ದೀವಲ್ವ, ಅದು ನಾವು smoothie ಒಂದು ಸ್ಪೂನ್ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಅದು ಬಾಯಲ್ಲಿ ಸಿಗುತ್ತಲ್ವ ಅಗಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಆ ಥರ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ.
ಮತ್ತು ಬಂದುಬಿಟ್ಟು ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಯಿತು. ಮತ್ತು ನನಗೆ ಮಧ್ಯಾಹ್ನಕ್ಕೆ ಸಂಜೆಗೆ ಅಂತ ಹೇಳಿಬಿಟ್ಟು ನಾನು ಚಪಾತಿ ಮಾಡ್ಕೊಳ್ತಾ ಇಲ್ಲ ಇವತ್ತು, ಒಂದು ಸಲಾಡ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಪಾತ್ರೆಗೆ ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿ ಅದನ್ನು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಮತ್ತು ಒಂದು ಕ್ಯಾರೆಟು ತುರ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸೌತೆಕಾಯಿನೂ ಕೂಡ ತುರ್ಕೊಂಡಿದ್ದೀನಿ. ನಾನು ಇದನ್ನು ತುರ್ಕೊಂಡಿದ್ದೀನಿ, ಹೆಚ್ಕೊಂಡಿಲ್ಲ ನಾನು. ಮತ್ತು ಕಾಲಿಫ್ಲವರ್ ಇದೆಯಲ್ಲ, ಎಲೆಕೋಸು ಇದೆಯಲ್ಲ, ಸೊ ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇದೇ ತರಕಾರಿ ಹಾಕಬೇಕು ಸಲಾಡ್ಗೆ ಆ ಥರ ಏನಿಲ್ಲ ಫ್ರೆಂಡ್ಸ್. ನಿಮಗೆ ನಿಮ್ಮ ಮನೇಲಿ ಯಾವುದಿರುತ್ತೆ, ಆ ಸೀಸನಲ್ಲಿ ಯಾವ್ದು ಸಿಗುತ್ತೆ, ಸೊ ಆ ಥರ ತರಕಾರಿಗಳನ್ನ ಯೂಸ್ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈಗ ಆದಷ್ಟು 4 ತರಕಾರಿನ ಹಾಕಿಬಿಟ್ಟು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಸೊ ಈಗ ಒಂದು ಬೌಲ್ಗೆ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇದರಲ್ಲಿ 3 ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ಫ್ರೆಂಡ್ಸ್, ತುಂಬಾ ಟೇಸ್ಟ್ ಇರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ಇದಕ್ಕೆ ಇದು ಬಾಟಲಲ್ಲಿ ಇಟ್ಕೊಂಡಿರೋದು ನಮ್ಮ ಮನೆಯಲ್ಲೇ, ನಮ್ಮ ತೋಟದಲ್ಲೇ ಒಂದು ಜೇನು ಬಿಟ್ಟಿತ್ತಲ್ವ, ಸೊ ಅದರಿಂದ ತುಪ್ಪ ತಗೊಂಡಿರೋದು. ಸೊ ಯಾವುದೋ ಅಂಗಡಿಯಿಂದ ತಗೊಂಡು ಬಂದಿದ್ದು ಯೂಸ್ ಮಾಡ್ತಿಲ್ಲ. ಸೊ ಅದನ್ನು 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಅರ್ಧ ನಿಂಬೆಹಣ್ಣು ಮತ್ತು ಜೇನುತುಪ್ಪ 1 ಸ್ಪೂನಷ್ಟು. ಸೊ ಇಲ್ಲಿ ಫ್ರೆಂಡ್ಸ್ ಇಲ್ಲಿ ಸೀಕ್ರೆಟ್ ಇಂಗ್ರೀಡಿಯಂಟ್ ಅಂತ ಹೇಳಿದ್ರೆ ಅದು ಆಲಿವ್ ಆಯಿಲ್. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. Diet ಮಾಡೋರು ಕೂಡ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಆಲಿವ್ ಆಯಿಲ್ನ. ಸೊ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಆಲಿವ್ ಆಯಿಲ್ನ ಹಾಕಿಬಿಟ್ಟು ಆ 3 ಇಂಗ್ರೀಡಿಯೆಂಟ್ಸ್ನು, ಲಿಕ್ವಿಡ್ ಇಂಗ್ರೀಡಿಯೆಂಟ್ಸ್ನ ನಾನು ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ಆಲಿವ್ ಆಯಿಲ್. ನಮಗೆ ಕೋಕೋನಟ್ ಆಯಿಲ್ ಕೂಡ ಯೂಸ್ ಮಾಡ್ಕೊಳ್ಬೋದು, ಬಟ್ ಕೆಲವ್ರಿಗೆ ತಿನ್ನಬೇಕು ಅಂತ ಅನಿಸಲ್ಲ ಕೋಕೋನಟ್ ಹಾಕಿದ್ರೆ. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡಿಲ್ಲ, ನನಗಿಷ್ಟ ಆಗಲ್ಲ ಅಂತ. ಮತ್ತು ಇದಕ್ಕೆ ಇವಾಗ ತರಕಾರಿ ಎಲ್ಲ ಹಾಕಿಟ್ಟಿದ್ವಲ್ಲ ಚಾಪ್ ಮಾಡಿ, ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮತ್ತು 2 ಸ್ಪೂನಷ್ಟು ಮೆಣಸಿನ ಪುಡಿ ಇದೆ ಅಲ್ವಾ, ಪೆಪ್ಪರ್ ಪೌಡರು, ಅದನ್ನು ಮಿಕ್ಸ್ ಮಾಡಿಕೊಂಡು ಈಗ ಲಿಕ್ವಿಡ್ ಐಟಮ್ಸ್ ಮಿಕ್ಸ್ ಮಾಡಿ ಇಟ್ಟಿದ್ವಿ ಅಲ್ವಾ, ಅದನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ಥರ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಾನು ಇದನ್ನು 2 ಡೇಸಿಂದ ನಿಮಗೆ ಹಿಂದಿನ ದಿನ ಕೂಡ ಒಂದು ಸಲಾಡ್ನ ತೋರಿಸಿದ್ದೆ, ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಸೊ ಇದೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ಬೌಲ್ಗೆ ಸರ್ವ್ ಮಾಡಿ ತಿನ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಹೊಟ್ಟೆ ತುಂಬಿದೆ ಅಂತ ಅನಿಸುತ್ತೆ ನಮಗೆ, ಬೇರೇನೂ ಬೇಕಾಗಿಲ್ಲ. ಸೊ ಇದಾಗಿತ್ತು ನನ್ನ ಟ್ಯೂಸ್ಡೇ Diet ಡೇ. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚು ವೀಡಿಯೋಸ್ಗಳನ್ನ ನೋಡ್ತಾ.